ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ಒಂದು ನವ ಮೂಲಿಕೆಗಳ ಒಂದು ಊದ್ಬತ್ತಿ, ಅಂದರೆ ಸಾಂಬ್ರಾಣಿ ಬತ್ತಿ ಅಂತಾರಲ್ಲ, ಆ ರೀತಿಯಾದಂಥ ಊದ್ಬತ್ತಿಗಳು ಮೂಲಿಕೆಯಿಂದ ಮಾಡಿರೋಂಥದ್ದು. ಈ ಮೂಲಿಕೆಯಿಂದ ಮಾಡಿರೋದು ಯಾವ ರೀತಿ ಮೂಲಿಕೆಗಳು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಮೂಲಿಕೆಗಳಿಂದ ಎಲ್ಲ ನಾನು ಸಿದ್ಧಿ ಮಾಡಿ ಇದನ್ನು ಯಾವ ರೀತಿಯಾಗಿ ಮಾಡೋದ್ರಿಂದ ಯಾವ ರೀತಿಯಾಗಿ ಜನಗಳ ಕಷ್ಟ ಪರಿಹಾರ ಆಗುತ್ತೆ, ಜನಗಳಲ್ಲಿ ಇರೋಂಥ ದೋಷಗಳು ದೂರವಾಗುತ್ತೆ, ಅವ್ರಿಗೆ ಯಾವ ರೀತಿಯಾಗಿ ಪರಿವರ್ತನೆ ಮಾಡಬೇಕು ಅನ್ನೋದಕ್ಕಾಗಿ ಇವತ್ತು ಒಂದು ದಿವ್ ಒಂದು ನಿಮ್ಗೆ ಅದ್ಭುತವಾಗಿರುವಂಥ ಇದು ನ ವನಮೂಲಿಕೆಗಳಿಂದ ನಾವು ನಾವು ಮೂಲಿಕೆಗಳಿಂದ ಮಾಡಿರೋಂಥ ಸುಗಂಧ ಭರಿತ ಊದ್ಬತ್ತಿಗಳು ಇವು. ಊದ್ಬತ್ತಿ ಅಂದರೆ ಸಾಂಬ್ರಾಣಿ ಬತ್ತಿ ಅಂತೀರ, ಇದಕ್ಕೆ ಸಾಂಬ್ರಾಣಿ ಬತ್ತಿಗಳು. ಇದನ್ನು ಎಷ್ಟು ಮೂಲಿಕೆಗಳು ಹಾಕಿದ್ದೀವಿ ಅಂದರೆ, ಇದನ್ನು ಏನಕ್ಕೋಸ್ಕರ ನಾನು ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ ಅಂದರೆ, ಈಗ ಅಂಗಡಿ ವ್ಯಾಪಾರಗಳಿಲ್ಲ, ಎಲ್ಲಿ ನೋಡಿದ್ರು ವ್ಯಾಪಾರ ನಡೀತಿಲ್ಲ. ಎಷ್ಟೋ ಥರ ಅಂಗಡಿಗಳು, ವ್ಯಾಪಾರಗಳು, ಮತ್ತು ಹೋಟ್ಲು, ಮತ್ತು ಬಿಸ್ನೆಸ್ ಮಾಡೋರು, ಅಂಗಡಿಗಳು, ಬಟ್ಟೆ ಅಂಗಡಿ, ಮತ್ತು ಸಣ್ಣ ಪುಟ್ಟ ಅಂಗಡಿ, ತರಕಾರಿ ಅಂಗಡಿ ತರಕಾರಿ ಅಂಗಡಿ ಇವೆಲ್ಲ ಇಟ್ಕೊಂಡಿರ್ತಾರೆ. ಅಂಥವ್ರಿಗೆ ವ್ಯಾಪಾರನೇ ನಡೆಯೋದಿಲ್ಲ. ಮತ್ತು ಮನೆಗಳಲ್ಲಿ ಮನೆಯಲ್ಲಿ ಯಾವುದೋ ದುಷ್ಟಶಕ್ತಿಗಳು ಪ್ರಯೋಗ, ಮನೆಯಲ್ಲಿ ಈ ಮನೆ ಶಾಂತಿ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ, ಗಂಡ ಹೆಂಡ್ತಿ ಯಾವಾಗೂ ಜಗಳಗಳು, ಮನೆಯಲ್ಲಿ ಸು ಒಂದು ಶಾಂತಿ ಇರಲ್ಲ. ಎಷ್ಟು ತೊಂದ್ರೂ ಇವತ್ತು ತೊಂದರೆ ನಾಳೆ ಇಲ್ಲ ಅಂತ ಬಾಯಿ ಕೈ ಬಂದಿದ್ದು ಬಾಯಿಗಿಲ್ಲ ಅನ್ನೋ ರೀತಿ ಮನೇಲಿ ನಡೀತಾ ಇರುತ್ತೆ. ಮತ್ತು ಮಕ್ಕಳಿಗೆ ವಿದ್ಯೆ ಸರಿಯಾಗಿ ಬರೋದಿಲ್ಲ, ಮಕ್ಕಳಿಗೆ ಸರಿಯಾಗಿ ವಿದ್ಯೆ ಅಂಟೋದಿಲ್ಲ. ಚೆನ್ನಾಗಿ ಹೋಗ್ತಿರೋ ಮಕ್ಕಳು ಏನಾಗ್ಬಿಡ್ತಾರೆ, ಮಂಕಾಗ್ಬಿಡ್ತಾರೆ. ಯಾಕೆ ಅಂದರೆ ಗ್ರಹ ಚೇಷ್ಟೆಗಳಿದು. ಈ ಗ್ರಹ ಚೇಷ್ಟೆಗಳಿಂದ ಮಕ್ಕಳು ಕೂಡ ಸೋಂಬೇರಿತನ ಆಗೋಗ್ಬಿಡ್ತಾರೆ, ಹೇಳಿದ ಮಾತು ಕೇಳೋದಿಲ್ಲ, ಮತ್ತು ಹೇಳಿದ ಮಾತು ಕೇಳೋದಿಲ್ಲ. ಅವರು ಏನು ಮಾಡ್ತಾರೆ, ಅವರು ಮಂಕಾಗ್ಬಿಡ್ತಾರೆ. ಆವಾಗ ಮಂಕಾದಾಗ ಏನು ಮಾಡ್ತೀರ, ತಂದೆ ತಾಯಿಗಳಿಗೆ ಏನೋ ನನ್ನ ಮಗ ಹಿಂಗಾಗೋಗ್ಬಿಟ್ಲು, ಮಗಳು ಹಿಂಗಾಗೋಗ್ಬಿಟ್ಲು, ದಾರಿ ತಪ್ಪಿದ್ಲು, ಮತ್ತು ಆ ಮಂಕಾಗಿ ಕುತ್ಕೊಂಡಿದ್ದಾನೆ, ಸರಿಯಾಗಿ ಓದ್ತಿಲ್ಲ ಅನ್ನೋ ಚಿಂತೆ ನಿಮಗೆ ಬರುತ್ತೆ. ಆಗ ನೀವೇನು ಮಾಡ್ತೀರಾ, ಆವಾಗ ಅಲ್ಲಿ ಇಲ್ಲಿ ಹೋಗ್ತೀರಾ, ಮಕ್ಕಳನ್ನ ಪರೀಕ್ಷೆ ಮಾಡ್ತೀರಾ, ಇಲ್ಲ ಅಂದರೆ ಸುಮ್ಮನೆ ಬಿಡೋರು ಬಿಟ್ಬಿಡ್ತೀರಾ, ಇಲ್ಲ ಅಂದರೆ ಪರೀಕ್ಷೆ ಮಾಡಿ ಅವ್ರನ್ನ ಏನನ್ನ ಪ ಮಾಡೋಣ ಅಂತ ಮುಂದೆ ಹೋಗ್ತೀರಾ. ಅಂಥವ್ರಿಗೂ ಈ ಮತ್ತೆ ದೇವಸ್ಥಾನಗಳಲ್ಲಿ ನಮಗೆ ಜನ ಬರಲ್ಲ ಅಂತೀರ. ಜನ ಬರೋದಕ್ಕೂ ಒಂದು ಇದಿದೆ. ಜನ ಇದು ಎಲ್ಲ ಥರದ ಮೂಲಿಕೆಗಳು ಹಾಕಿದ್ದೀವಿ. ಮ ಯಾರ್ಯಾರಿಗೆ ಯಾವ್ಯಾವ ಥರ ದೋಷಗಳಿರ್ತವೆ, ನವಗ್ರಹಗಳಿಂದ ಹಿಡಿದು ಮತ್ತು ನಮಗೆ ಲಕ್ಷ್ಮಿಯಿಂದ ಹಿಡಿದು ಭೂತ ಪ್ರೇತಗಳಿಂದ ಹಿಡಿದು ನವ ನವಶಕ್ತಿಗಳಿಂದ ಹಿಡಿದು ಎಲ್ಲ ರೀತಿಯಿಂದನೂ ನಮಗೆ ಬೇಕಾಗಿರೋಂಥ ಇದು ಮೂಲಿಕೆಗಳಿಂದ ಇದು ನಾನು ಒಂದು ತಯಾರು ಮಾಡಿಸಿರೋಂಥ ಒಂದು ಮೂಲಿಕೆ ಸಾಂಬ್ರಾಣಿ ಬತ್ತಿ. ಬತ್ತಿ ಅಂದರೆ ಊದ್ಬತ್ತಿ. ಈ ಊದುಬತ್ತಿಯಿಂದ ನಮಗೆ ಎಲ್ಲ ಹೂವು ಕೂಡ ಸಿದ್ಧಿ ಆಗುತ್ತೆ. ಇದನ್ನು ಯಾವ್ಯಾವ ರೀತಿ ಮೂಲಿಕೆಗಳು ಹಾಕಿ ನಾನು ಮಾಡಿದ್ದೀನಿ ಅನ್ನೋದು ನಿಮಗೆ ತಿಳಿಸ್ತೀನಿ ನೋಡಿ ಪ್ರಿಯ ವೀಕ್ಷಕರೇ. ಇವೆಲ್ಲ ಸಾಮಾನ್ಯವಾದಂಥ ಮೂಲಿಕೆಗಳಲ್ಲ, ಇವು ಅಂಥ ಮೂಲಿಕೆಗಳು. ಯಾಕೆ ಒಂದು ಯೋ ಆಲೋಚನೆ ಬಂತು ಈ ಮೂಲಿಕೆಗಳೆಲ್ಲ ಹಾಕಿ ಯಾಕೆ ನಾನು ಒಂದು ಊದ್ಬತ್ತಿ ಇದನ್ನು ತಯಾರು ಮಾಡಬಾರ್ದು ಅಂದ್ಬಿಟ್ಟು ಇದು ಒಂದು ತಿಂಗಳಿಂದ ನಾನು ಪ್ರಯತ್ನ ಪಟ್ಟು ಇದನ್ನು ಸಿದ್ಧಿ ಮಾಡಿಸಿದ್ದೀನಿ. ಇದನ್ನು ಸಿದ್ಧಿ ಮಾಡಿಸಿ ಇದನ್ನು ನಾನು ಕೂಡ ಪ್ರಯೋಗ ಮಾಡಿದ್ದೀನಿ. ಆದರೆ ಇದು ಒಂದು ಸುಗಂಧ ಅಂದರೆ ಅಷ್ಟು ಪರಿಮಳವಾಗಿರುತ್ತೆ. ನಾವಿವಾಗ ಯಾವುದಾದ್ರೂ ಒಂದು ಪೂಜೆ ಮಾಡಬೇಕು ಅಂದರೆ ಯಕ್ಷಿಣಿ ಪೂಜೆ, ಒಂದು ಆ ಪೂಜೆ ಈ ಪೂಜೆ ಅಂದರೆ ಸುಗಂಧ ಭರಿತವಾಗಿರಬೇಕು ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಸುಗಂಧಕ್ಕೆ ದೇವತೆಗಳನ್ನು ಕೂಡ ಮೈ ಮರ್ತು ಬಿಡ್ತಾರೆ. ಈ ಸುಗಂಧ ಬಂದಿರೋ ಜಾಗದಲ್ಲಿ ದುಷ್ಟಶಕ್ತಿಗಳು, ದುಷ್ಟಗ್ರಹಗಳು ಆ ಜಾಗದಲ್ಲಿ ಇರೋದಿಲ್ಲ. ಯಾವತ್ತೂ ದುಷ್ಟಗ್ರಹಗಳು ಆ ಜಾಗದಲ್ಲಿ ಇರದೆ ಆಚೆಗೆ ಹೋಗ್ಬಿಡ್ತವೆ. ಅದರಿಂದ ಯಾವತ್ತು ಮನೆ ಅಷ್ಟೇ, ಮನೆ ದೇವಸ್ಥಾನ ಎಲ್ಲ ಸುಗಂಧ ಭರಿತವಾಗಿರಬೇಕು. ಇದಕ್ಕೆ ನಾವೇನು ಮಾಡಿದ್ದೀವಿ, ಜನ ಆಕರ್ಷಣೆ ಆಗಬೇಕು, ಧನ ಆಕರ್ಷಣೆ ಆಗಬೇಕು, ದೇವಿ ಆಕರ್ಷಣೆ ಆಗಬೇಕು, ಲಕ್ಷ್ಮಿ ಆಕರ್ಷಣೆ ಆಗಬೇಕು ಅನ್ನೋ ಅಂಥ ಮೂಲಿಕೆಗಳನ್ನ ನಾನು ಹಾಕಿದ್ದೀನಿ. ಈ ಮೂಲಿಕೆಗಳು ಯಾವ್ಯಾವುದು ಅನ್ನೋದು ನಿಮಗೆ ತಿಳಿಸ್ತೀನಿ ನೋಡಿ. ಇದು ಕರಿಭೂತಾಳೆ, ಉಗ್ರಭೂತಾಳೆ, ಜಟೆ ಭೂತಾಳೆ, ನಾಗಭೂತಾಳೆ, ಮತ್ತು ಏರ್ಸಿಂಗಿ ಬೇರು, ಸೂರ್ಯಕಾಂತಿ ಬೇರು, ಸೂರ್ಯಕಾಂತಿ, ಚಂದ್ರಕಾಂತಿ, ದೇವಭೂತಾಳೆ, ನಾಗಭೂ ನಾಗಸಂಜೀವಿನಿ, ರಕ್ತಭೂತಾಳೆ, ಗರುಡ ಭೂ ಸಿ ಗರುಡ ಸಿಕಿ, ಭೂತ ಸಿಂಗ್ ಭೂತಕೇಶಿ, ಮತ್ತು ಕುಂಕುಮ ಹೂವು, ಕುಂಕುಮ ಹೂವು, ರಕ್ತಚಂದನ, ಮತ್ತು ಶ್ರೀಗಂಧ, ನವಗ್ರಹ ಬೇರುಗಳು, ಹತ್ತಿ ಬೇರು, ಹತ್ತಿ ಬೇರು, ಅರಳಿ ಬೇರು, ಮತ್ತು ಕಗ್ಲಿ ಬೇರು, ಬನ್ನಿ ಬೇರು, ಎಕ್ಕೆ ಬೇರು, ಇಷ್ಟು ಬೇರುಗಳು ನವಗ್ರಹಗಳಿಗೆ ಮುಂಚಿತವಾಗಿ ನಾವು ನವಗ್ರಹಗಳು ಶಾಂತಿ ಆಗಬೇಕು. ನವಗ್ರಹಗಳನ್ನ ಶಾಂತಿ ಪಡಿಸ್ಕೊಳ್ಳೋಕ್ಕೋಸ್ಕರ ನಾವು ಇಷ್ಟು ಬೇರನ್ನ ಹಾಕಬೇಕು. ಇವೆಲ್ಲ ಒಣಗಿಸಿ ಪೌಡ್ರ್ ಮಾಡಿ ಇದನ್ನೆಲ್ಲ ಪೌಡ್ರ್ ಆದ ನಂತರ ಇದನ್ನು ನಾವು ಅದಕ್ಕೆ ಬೇಕಾಗಿರೋಂಥ ಸುಗಂಧನ ಬೆರೆಸಿ ಇದಕ್ಕೆ ನಾವು ಇದನ್ನು ಸುಗಂಧ ಯಾವ ರೀತಿ ಬೆರೆಸಿರೋದು ಅಂದರೆ ದವನ, ಮರ್ಗ ಇಂಥ ಅದರಲ್ಲಿ ಆದ ಎಣ್ಣೆಯಿಂದ ಇದು ಸುಗಂಧ ಬೆರೆಸಿರೋದು. ಇದಕ್ಕೆ ಯಾವ ಕೆಮಿಕಲ್ಲು ಸೇರಿಸಲಿಲ್ಲ. ಇದಕ್ಕಿಂತ ಇದರಿಂದ ನಾವು ಇದನ್ನು ಸಿದ್ಧಿ ಮಾಡಿರೋದು. ಇದು ಏನಕ್ಕೆಲ್ಲ ಉಪಯೋಗ ಆಗುತ್ತೆ ಅಂದರೆ ಈ ಸುಗಂಧಕ್ಕೆ ಮೈ ಮರೆತು ದೇವತೆಗಳೇ ಕೂಡ ಮೈ ಮರೆತೋಗ್ಬಿಡ್ತಾರಂತೆ. ಅದರಿಂದ ನಾವು ಪೂಜೆ ಮಾಡೋರು ಸುಗಂಧವಾಗಿರಬೇಕು ಅಂತ ಹೇಳ್ತಾರೆ. ಅದರಿಂದ ಈ ಸುಗಂಧ ಭರಿತವಾದ ನಾವು ಎಷ್ಟೇ ದೂರದಲ್ಲಿ ಯಾರೋ ಒಬ್ಬರು ಸುಗಂಧ ಹಾಕ್ಕೊಂಡು ಬಂದಾಗ ಏನಪ್ಪ ಇವ್ರ ಹತ್ರ ಸ್ಮೆಲ್ ಬರುತ್ತೆ ಅಂದ್ಬಿಟ್ಟು ದಿಢೀರ್ ನೋಡ್ತೀವಿ, ದಿಢೀರ್ ಏನು ಇಷ್ಟು ಗಮ್ಮನ್ನುತ್ತಲ್ಲ ಅಂತ. ಅದೇ ರೀತಿಯಾಗಿ ನಮ್ಮ ದೇವಸ್ಥಾನದಲ್ಲಿ ಜನಗಳು ಬರಬೇಕಾದಾಗ, ಜನ ಆಕರ್ಷಣೆ ಬರಬೇಕು ಅಂದಾಗ ಆ ಸುಗಂಧ ಯಾರು ಕುಡಿತಾರೋ ಆ ಹೊಗೆ ಹೊಗೆ ಎಷ್ಟು ದೂರ ಹೋಗುತ್ತೋ ಅಷ್ಟು ದೂರ ಜನಗಳ ಮನಸ್ಸಿನಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಸೆಳೆತ ಉಂಟಾಗುತ್ತೆ. ಎಷ್ಟು ಜನ ಕುಡಿತಾರೋ ಆ ಸ್ಮೆಲ್ಲನ್ನ ಅಷ್ಟು ಜನಗಳಲ್ಲಿನೂ ಕೂಡ ದೇವಸ್ಥಾನದ ಮೇಲೆ ಅವ್ರಿಗೆ ಜ್ಞಾನೋದಯ ಆಗುತ್ತೆ. ಮತ್ತು ಅಲ್ಲಿಗೆ ಹೋಗ್ಬೇಕು ಅಂತ ಸೆಳೀತೈತೆ. ಮತ್ತು ಅಂಗಡಿಗಳಲ್ಲಿ ವ್ಯಾಪಾರ ಮಾಡೋ ಸ್ಥಳದಲ್ಲಿ ಬೆಳಗ್ಗೆ ಎದ್ದು ಎರಡು ಊದ್ಬತ್ತಿ ಹಚ್ಚಿಬಿಟ್ಟು ನೀವು ವ್ಯಾಪಾರ ಮಾಡೋಕೆ ಕುತ್ಕೊಂಡ್ರಿ ಅಂದರೆ ಈ ಸ್ಮೆಲ್ ಕುಡಿತಾ ಇದ್ದಂಗೆ ಜನಗಳೆಲ್ಲ ಅಲ್ಲಿ ನಿಮ್ಮ ಹತ್ರ ಬರ್ತಾರೆ. ಬಂದು ವ್ಯಾಪಾರ ಮಾಡಬೇಕು ಈ ಜಾಗದಲ್ಲಿ. ಅವ್ರಿಗೊಂಥರ ಏನಾಗುತ್ತೆ ಅಂದರೆ ಒಂಥರ ಮೈಕ ಬಂದ್ಬಿಡುತ್ತೆ. ಮೈಕ ಅಂದರೆ ಒಂಥರ ಅವ್ರ ಮನಸ್ಸಿನಲ್ಲಿ ಆ ಒಂಥರ ಉಲ್ಲಾಸ ಉಂಟಾಗಿ ಇಲ್ಲಿ ತಗೋಬೇಕು, ಆ ಸ್ಮೆಲ್ಲು ಆ ರೀತಿಯಾಗಿ ಅವ್ರನ್ನ ಎಳಿತೈತೆ. ಅಂಥ ಸುಗಂಧ ಭರಿತ ಒಂದು ಊದ್ಬತ್ತಿ, ಸಾಂಬ್ರಾಣಿ ಊದ್ಬತ್ತಿ ಇದು. ಇದಕ್ಕೆ ಹಲವಾರು ಸಾಂಬ್ರ ದೇವ ಸಾಂಬ್ರಾಣಿ ಹಾಕಿದ್ದೀವಿ. ಇದಕ್ಕೆ ಇನ್ನೂ ಹಲವಾರು ಸಾಂಬ್ರೆಗಳೆಲ್ಲ ಹಾಕಿದ್ದೀವಿ. ಇನ್ನೂ ಎಷ್ಟೋ ಹೇಳೋಕ್ಕಾಗಲ್ಲ, ಅದನ್ನು ಎಷ್ಟೋ ಬಿಟ್ಬಿಟ್ಟಿದ್ದೀನಿ. ಇದನ್ನು ಸ್ವಲ್ಪ ನಿಮ್ಗೆ ಹೇಳಿದ್ದೀನಿ. ಇನ್ನೂ ಎಷ್ಟೋ ಸಾಂಬ್ರಾಣಿಗಳು ಹಾಕಿದ್ದೀವಿ. ಇದನ್ನೆಲ್ಲ ಹಾಕಿ ಇದನ್ನು ನಾವು ತಯಾರು ಮಾಡಿ ಇಂಥ ಜನಗಳಿಗೇನು ಉಪಯೋಗ ಆಗಬೇಕು, ನಮಗೂ ಉಪಯೋಗ ಆಗಬೇಕು, ನಮ್ಮದು ನಮ್ಮ ಮನೆಯಲ್ಲೂ ನಮ್ಮ ಕಡೆಯಲ್ಲಿಯೂ ಕೂಡ ಉಪಯೋಗ ಆಗಬೇಕು ಅಂದ್ಬಿಟ್ಟು ನಮಗೂ ಉಪಯೋಗ ಮಾಡಿಕೊಂಡು ನಿಮಗೂ ಕೂಡ ನಾನು ಇದು ತೋರಿಸ್ತಾ ಇದ್ದೀನಿ. ಇದರಿಂದ ನಿಮಗೆ ಭಾಳ ಅನುಕೂಲ ಆಗುತ್ತೆ. ದೇವಸ್ಥಾನ ದೇವತೆಗಳನ್ನು ಕೂಡ ಆ ಸುಗಂಧನ ಸ್ವೀಕರಣೆ ಮಾಡಿಕೊಂಡು ಅವರು ಮೈ ಮರಿತಾರೆ. ಅವರು ಕೂಡ ಅಲ್ಲಿ ಜಾಗದಲ್ಲಿ ಆ ಸ್ಥಳದಲ್ಲಿ ಆ ಸುಗಂಧ ಬರೋ ಸಮಯದಲ್ಲಿ ಆ ಸುಗಂಧ ಕುಡಿಯೋಕ್ಕಾಗಿ ಆ ಸಮಯಕ್ಕೆ ಆ ಸ್ಥಳಕ್ಕೆ ಆ ವೇಳೆಗೆ ಬರ್ತಾರೆ. ಅದರಿಂದ ನೀವು ಆ ಸುಗಂಧ ಭರಿತವಾದಂಥ ಮನೆಯಲ್ಲಿ ಆ ಗ್ರಹಗಳ ನವಗ್ರಹಗಳ ಮತ್ತು ಆ ಭೂತಾಳೆಗಳ ಈ ಮೂಲಿಕೆಯ ಸ ಮಾಡಿರೋಂಥ ಊದ್ಬತ್ತಿನ ಯಾರ ಮನೆಯಲ್ಲಿ, ಯಾವ ಅಂಗಡಿಯಲ್ಲಿ, ಯಾವ ಹೋಟ್ಲ್ನಲ್ಲಿ, ಯಾವ ನೀವು ಚಿಕ್ಕ ತರಕಾರಿ ಅಂಗಡಿಗಳಲ್ಲಿ, ಯಾವ ಎಲ್ಲಿ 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 ನೀವು ಇಟ್ಟಿರ್ತೀರೋ ಆ ಜಾಗದಲ್ಲಿ ಜನ ಆಕರ್ಷಣೆ ಆಗ್ತಾರೆ. ಆ ಊದ್ಬತ್ತಿ ಸ್ಮೆಲ್ಲಿಗೆ ಜನ ಎಲ್ಲಿಂದ ಎಲ್ಲಿರೋ ಜನಗಳು ಅಲ್ಲಿಗೆ ಸೆಳೀತಾರೆ. ದೇವರ ದೇವಸ್ಥಾನದಲ್ಲಿ ಈ ಉರಿತಿರೋ ಅಂಥ ಯಾರು ಈಗ ಸುಗಂಧ ಕುಡಿತಾರೋ ಅವ್ರಿಗೆ ದೇವಸ್ಥಾನದ ಕಡೆ ಮನಸ್ಸು ಸೆಳೀತೈತೆ. ಆ ರೀತಿಯಾದಂಥ ಇದಕ್ಕೆ ಮಂತ್ರಗಳು ಕೊಟ್ಟಿದ್ದೀನಿ, ಮಂತ್ರನೂ ಕೂಡ ಮಾಡಿ ಇದಕ್ಕೆ ಸಿದ್ಧಿ ಮಾಡಿದ್ದೀನಿ. ಇದನ್ನು ಇದನ್ನು ಅರ್ವ ಆ ಮಂತ್ರಗಳು ಎರಡು ರೀತಿಯಲ್ಲಿ ಹೇಳಿದ್ದೀನಿ. ಲಕ್ಷ್ಮೀ ಆಕರ್ಷಣೆಗೆ, ಜನ ಆಕರ್ಷಣೆಗೆ, ಜನ ಬರಬೇಕು, ಧನ ಬರಬೇಕು ಅನ್ನೋದಕ್ಕಾಗಿ ಇದಕ್ಕೆ ಹಲವಾರು ಮೂಲಿಕೆಗಳು, ಹಲವಾರು ಇದಕ್ಕೆ ನಾನು ಸಾಂಬ್ರಾಣಿಗಳನ್ನ ಹಾಕಿ ಮಾಡಿರೋಂಥ ಒಂದು ಊದ್ಬತ್ತಿ ಅಂದರೆ ಸುಗಂಧ ಭರಿತವಾದಂಥ ಮೂಲಿಕೆಗಳು ಇವೆಲ್ಲ. ಮಹಾ ಏರ್ಸಿಂಗಿ ಅಂದ್ರೇ ನಾನು ಹೇಳಿದ್ದೀನಲ್ಲ, ಏರ್ಸಿಂಗಿ ಒಂದು ಬಾರಿ ಹೇಳಿದ್ದೆ. ಆ ಏರ್ಸಿಂಗಿಯಿಂದ ನಮಗೆ ಹಲವಾರು ಏರುಪೇರುಗಳು ನಮ್ಗೆ ನಡೀತವೆ. ಏರು ಅಂದರೆ ನಮ್ಮ ಮುಂದೆ ಅಭಿವೃದ್ಧಿ ಆಗೋಕ್ಕೆ ಒಂದು ದಿವಸ ಎರಡು ದಿವಸ ಮಾಡಿಬಿಟ್ಟು ಬಿಟ್ಟರೆ ಸರ್ವಾಗಲ್ಲ. ಒಂದು ನಲವತ್ತೆಂಟು ದಿವಸ ಇದನ್ನು ಮಾಡಿದ್ರಿ ಅಂದರೆ ನೋಡಿ, ಎಲ್ಲಿ ನಿಂತಿರೋ ದೇವಸ್ಥಾನಗಳು ಪೂಜೆ ನಡೀತೈತೆ, ಎಲ್ಲಿ ನಿಂತಿರೋ ಅಂಗಡಿಗಳು ವ್ಯಾಪಾರ ನಡೀತೈತೆ, ಎಲ್ಲಿ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನಡೀತೈತೆ, ಮನೆಯಲ್ಲಿ ಮಂಕಾಗಿರೋ ಮಕ್ಕಳು ಅವರು ಸ ಓದೋ ರೀತಿ ಮನಸ್ಸು ಬರುತ್ತೆ, ಗಂಡ ಹೆಂಡ್ತಿರ ಯಾವಾಗೂ ಬೇಸರ ದೂರವಾಗುತ್ತೆ, ಅವರ ಜಗಳಗಳು ದೂರವಾಗ್ತವೆ. ಅಂಥ ಮೂಲಿಕೆಗಳ ಮಹಿಮೆಯಿಂದ ನಿಮ್ಮ ಮನೆಯಲ್ಲಿ ನಿಮ್ಮ ಸುಖ ಶಾಂತಿ ಎಲ್ಲ ನಿಮಗೆ ಕರುಣೆ ಆಗುತ್ತೆ ಅನ್ನೋದಕ್ಕಾಗಿ ಇದನ್ನು ನಿಮಗೆ ತಿಳಿಸ್ತಿದ್ದೀನಿ. ನಿಮಗೋಸ್ಕರ, ನಿಮಗಳಿಗೂ ಆಗಬೇಕು ನಮಗೂ ಆಗಬೇಕು ಅನ್ನೋದಕ್ಕೋಸ್ಕರ ಇದು ನಮಗೂ ಮಾಡಿರೋಂಥದ್ದು ನಿಮಗೂ ನಾನು ತಿಳಿಸ್ತಿದ್ದೀನಿ. ಇದನ್ನು ಸಾಕಷ್ಟು ಇದನ್ನು ಆಗಲೇ ಇದನ್ನು ತಗೊಂಡು ಇದರಿಂದ ಉತ್ತರಗಳು ಬಂದ ಮೇಲೆ ನಾನು ನಿಮಗೆ ವಿಡಿಯೋನಲ್ಲಿ ಬಿಡೋದು, ಇಲ್ಲ ಮುಂಚಿತವಾಗಿ ನಾನು ಇವೆಲ್ಲ ಬಿಡೋದಿಲ್ಲ. ನೋಡಿ, ಈ ರೀತಿಯಾಗಿ ಇದು ಮೂಲಿಕೆಗಳ ಅಂತ ಮಾಡಿರೋಂಥ ಊದುಬತ್ತಿಗಳು. ಇದನ್ನು ನಾನು ಎಲ್ಲ ಕೇಳಿದಂಥವ್ರಿಗೆ ನಾನು ಮುಂಚಿತವಾಗಿ ಕೊಟ್ಟು ಇದನ್ನು ಈ ಪಟ್ಟಣದ ಆಕಾರದಲ್ಲಿ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ. ನಿಮಗೂ ಬೇಕು, ಎಲ್ಲಿ ದೇವಸ್ಥಾನಗಳು ಬೇಕಾಗಿದೆಯೋ ಅಂಥವರು ಇದನ್ನು ತಗೊಳ್ಳಿ, ನಾನು ನಿಮಗೂ ಕಳಿಸ್ತೀನಿ. ನೀವು ದೇವಸ್ಥಾನ ಅಭಿವೃದ್ಧಿ ಹೊಂದ್ರಿ, ಮನೆಯಲ್ಲೂ ಅಭಿವೃದ್ಧಿ ಹೊಂದ್ರಿ. ನೋಡಿ, ಈ ರೀತಿಯಾಗಿ ಪಾಕೆಟ್ ಮಾಡಿ ಇನ್ನೂರೈವತ್ತು ಬತ್ತಿಗಳಿರ್ತವೆ. ಈ ಇನ್ನೂರೈವತ್ತು ಬತ್ತಿಗಳನ್ನ ನೀವು ನಲವತ್ತೆಂಟು ದಿವಸ ಹಚ್ಚಬೇಕು. ನಲವತ್ತೆಂಟು ದಿವಸ ಹಚ್ಚಿದ್ರಿ ಅಂದರೆ ನಿಮ್ಮ ಬಿಸ್ನೆಸ್ಸು, ನಿಂತಿರೋಂಥ ಬಿಸ್ನೆಸ್ಸು ಕಂಟಿನ್ಯೂ ಆಗುತ್ತೆ. ಮತ್ತು ನಿಂತಿರೋ ದೇವಸ್ಥಾನಗಳಲ್ಲಿ ಜನ ಇಲ್ದಿರೋಂಥ ಜ ದೇವಸ್ಥಾನದಲ್ಲಿ ಅಲ್ಲಿ ಜನಗಳು ಆ ಸ್ಮೆಲ್ಲು, ಆ ವಾಸನೆ ಅವ್ರನ್ನ ಎಳ್ಕೊಂಡು ಬರುತ್ತೆ. ಯಾಕೆಂದರೆ ಇವೆಲ್ಲ ವಶೀಕರಣದ ಮೂಲಿಕೆಗಳು, ಅವು ಎಳ್ ಸೆಳ್ಕೊಂಡು ಬರ್ತವೆ. ಅದರಿಂದ ದುಡ್ಡು ಕಾಸು ನಿಮ್ಮಲ್ಲಿ ಅಲ್ಲಿ ಬಂದು ನಿಮ್ಮಲ್ಲಿ ಸೇರುತ್ತೆ. ಮತ್ತು ಎಲ್ಲ ರೀತಿಯಲ್ಲೂ ಜನ ನಿಮ್ಮ ಮೇಲೆ ಒಂದು ಪ್ರೀತಿ ವಾತ್ಸಲ್ಯ ಉಂಟಾಗುತ್ತೆ. ಇದಕ್ಕೆ ನಾವು ಮಂತ್ರ ಆ ರೀತಿಯಾದಂಥ ಸಿದ್ಧಿ ಮಾಡಿರ್ತೀವಿ. ಆ ಮಂತೆ ದುಷ್ಟಶಕ್ತಿಗಳಿದ್ರೆ ಆ ದುಷ್ಟಶಕ್ತಿಗಳು ಈ ಸ್ಮೆಲ್ ಕುಡಿತಿದ್ದಂಗೆ ಬಿಟ್ಟು ಓಡೋಗ್ತವೆ. ಆ ಸ್ಮೆಲ್ಗಳು ಅಂದರೆ ದುಷ್ಟಶಕ್ತಿಗಳಿಗೆ ಆಗೋದಿಲ್ಲ. ಅವೇನಿದ್ರು ದುರ್ವಾಸನೆ ಒಡೆಸ್ಕೊಂಡಿರೋ ಜಾಗದಲ್ಲೇ ದುಷ್ಟಶಕ್ತಿಗಳು ಸೇರೋದು. ಸುಗಂಧ ಬೀರದಂಥ ಸ್ಥಳದಲ್ಲಿ ಇರೋಂಥ ದುಷ್ಟಶಕ್ತಿಗಳೆಲ್ಲ ಮನೆ ಬಿಟ್ಟು ಓಡೋಗ್ತವೆ. ಅಂತ ಒಂದು ಅದ್ಭುತವಾದಂಥ ಸಾಂಬ್ರಾಣಿ ಮೂಲಿಕೆ ಸಾಂಬ್ರಾಣಿ ಬತ್ತಿಗಳು. ಇದನ್ನು ನೀವು ಹಚ್ಚಿ ನೋಡಿ. ನಿಮಗೂ ಬೇಕು ಅಂದರೆ ನಾನು ಕಳಿಸ್ಕೊಡ್ತೀನಿ. ನಿಮಗೆ ಯಾರ್ಯಾರಿಗೆ ಬೇಕೋ ಅದನ್ನು ನನಗೆ ಹೇಳಿದ್ರೆ ನಿಮ್ಮೆಲ್ಲರಿಗೂ ನಾನು ಇದು ಮಾಡಿದ್ದೀನಿ. ಎಷ್ಟು ಜನಕ್ಕಾಗುತ್ತೋ ನಾನು ಅಷ್ಟು ಜನಕ್ಕೂ ನಾನು ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಇದರಲ್ಲಿ ನೂರೈವತ್ತು ಕಡ್ಡಿಗಳಿದ್ದಾವೆ. ನಲವತ್ತೆಂಟು ದಿವಸ ನೀವು ಹಚ್ಚಿ ಮಾಡೋದ್ರಿಂದ ಇದರ ಮಹಿಮೆ ನಿಮಗೆ ತಿಳಿತೈತೆ. ಪ್ರಿಯ ವೀಕ್ಷಕರೇ, ಅದ್ಭುತವಾದಂಥ ಮೂಲಿಕೆ ಸಾಂಬ್ರಾಣಿ ಬತ್ತಿಗಳು ಇದು. ನಿಮಗೆ ಬೇಕು ಅಂದವ್ರು ಹೇಳಿ, ನಾನು ನಿಮಗೆ ಕಳಿಸ್ಕೊಡ್ತೀನಿ. ಇದನ್ನು ಎಷ್ಟೋ ನೀವು ಖರ್ಚು ಮಾಡ್ತೀರ. ಇದು ಒಂದು ಪರೀಕ್ಷೆ ಮಾಡಿ ನೋಡಿ, ಇದ್ರ ಮಹಿಮೆ ನಿಮಗೆ ತಿಳಿಲಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.